ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Kannadathi Shilpa YouTube channel. So ಇವತ್ತಿನ ಈ ತರಗತಿಯಲ್ಲಿ ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಬರುವಂತಹ ಪ್ರಮುಖ ಹತ್ತು ಪ್ರಶ್ನೆಗಳನ್ನ ಸಾಲ್ವ್ ಮಾಡ್ತಾ ಹೋಗೋಣ. ಸೊ ಈ ತರಗತಿ ಮುಂದೆ ಬರುವಂತಹ T E T, H S T R ಹಾಗೂ G P S T R ಪರೀಕ್ಷೆಗೆ ಖಂಡಿತ ತುಂಬಾ ಹೆಲ್ಪ್ ಆಗುತ್ತೆ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ತಾ ಹೋಗಿ. ಇಂದಿನ ಈ ತರಗತಿಯಲ್ಲಿ ಬರುವಂತಹ ಮೊದಲ ಪ್ರಶ್ನೆ ಹೀಗಿದೆ: ಒಬ್ಬ ವ್ಯಕ್ತಿಯಲ್ಲಿ ಎಷ್ಟು ಜೊತೆ ವರ್ಣತಂತುಗಳು ಇರುತ್ತವೆ? ಒಬ್ಬ ವ್ಯಕ್ತಿಯಲ್ಲಿ ಎಷ್ಟು ಜೊತೆ ವರ್ಣತಂತುಗಳು ಇರುತ್ತವೆ? ಆಪ್ಷನ್ ನೋಡೋದಾದ್ರೆ ನಲವತ್ತಾರು, ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು. ಸೊ ಈ ಪ್ರಶ್ನೆ ಅಂತೂ ತುಂಬಾ ಸಾರಿ ಕೇಳಿರುವಂತಹ ಪ್ರಶ್ನೆ ಆಗಿದೆ ಫ್ರೆಂಡ್ಸ್. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು ಅಂದ್ರೆ ಆಪ್ಷನ್ ಮೂರು, ಇಪ್ಪತ್ಮೂರು. ಒಬ್ಬ ವ್ಯಕ್ತಿಯಲ್ಲಿ ಎಷ್ಟು ಜೊತೆ ವರ್ಣತಂತುಗಳು ಇರುತ್ತವೆ ಅಂದ್ರೆ ಇಪ್ಪತ್ಮೂರು ವರ್ಣತಂತುಗಳು ಇರುತ್ತವೆ. ನೆಕ್ಸ್ಟ್ ಪ್ರಶ್ನೆ, ಎರಡನೇ ಪ್ರಶ್ನೆ, ಯಾವ ಲಿಂಗ ವರ್ಣತಂತುಗಳು ಗಂಡು ಮಗುವಿನ ಜನನಕ್ಕೆ ಕಾರಣವಾಗುತ್ತವೆ? ಯಾವ ಲಿಂಗ ವರ್ಣತಂತುಗಳು ಗಂಡು ಮಗುವಿನ ಜನನಕ್ಕೆ ಕಾರಣವಾಗುತ್ತದೆ? ಆಪ್ಷನ್ ನೋಡೋದಾದ್ರೆ ಎಕ್ಸ್ ಮತ್ತು ಎಕ್ಸ್, ಎಕ್ಸ್ ಮತ್ತು ವೈ, ವೈ ಮತ್ತು Y, X Y X. So ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎರಡು, ಎಕ್ಸ್ ಮತ್ತು ವೈ. ಸೊ ಯಾವ ಲಿಂಗ ವರ್ಣತಂತುಗಳು ಗಂಡು ಮಗುವಿನ ಜನನಕ್ಕೆ ಕಾರಣವಾಗುತ್ತವೆ ಅಂದ್ರೆ ಎಕ್ಸ್ ಮತ್ತು ವೈ ಅನ್ನುವಂತಹ ವರ್ಣತಂತುಗಳು ಗಂಡು ಮಗುವಿನ ಜನನಕ್ಕೆ ಕಾರಣವಾಗುತ್ತದೆ. ಎಕ್ಸ್ ಮತ್ತು ಎಕ್ಸ್ ಇತ್ತು ಅಂದ್ರೆ ಅದು ಹೆಣ್ಣು ಮಗುವಿನ ಜನನಕ್ಕೆ ಕಾರಣವಾಗುತ್ತದೆ. ಎಕ್ಸ್ ಮತ್ತು ವೈ ಇತ್ತು ಅಂದ್ರೆ ಅದು ಗಂಡು ಮಗುವಿನ ಜನನಕ್ಕೆ ಕಾರಣವಾಗುತ್ತದೆ. ನೆಕ್ಸ್ಟ್ ಪ್ರಶ್ನೆ, ಮೂರನೇ ಪ್ರಶ್ನೆ, ಸಮರೂಪ ಅವಳಿಗಳು ಈ ಕೆಳಗಿನವುಗಳಲ್ಲಿ ಯಾರಾಗಿರುತ್ತಾರೆ? ಸಮರೂಪಿ ಅವಳಿಗಳು ಈ ಕೆಳಗಿನವುಗಳಲ್ಲಿ ಯಾರಾಗಿರುತ್ತಾರೆ? ಆಪ್ಷನ್ಗಳನ್ನ ನೋಡೋದಾದ್ರೆ ಆಪ್ಷನ್ ಒಂದು ಒಂದೇ ಲಿಂಗಕ್ಕೆ ಸೇರಿರುತ್ತವೆ, ಆಪ್ಷನ್ ಎರಡು ವಿರುದ್ಧ ಲಿಂಗಕ್ಕೆ ಸೇರಿರುತ್ತದೆ, ಆಪ್ಷನ್ ಮೂರು ಯಾವಾಗಲೂ ಒಂದೇ ಲಿಂಗದವರಾಗಿರುವುದಿಲ್ಲ, ಆಪ್ಷನ್ ನಾಲ್ಕು ಮೇಲಿನ ಎಲ್ಲವೂ ಅಲ್ಲ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು ಅಂದ್ರೆ ಆಪ್ಷನ್ ಮೂರು ಯಾವಾಗಲೂ ಒಂದೇ ಲಿಂಗದವರಾಗಿರುವುದಿಲ್ಲ. ಸೊ ಸಮರೂಪಿ ಅವಳಿಗಳು ಈ ಕೆಳಗಿನವುಗಳಲ್ಲಿ ಯಾರಾಗಿರ್ತಾರೆ ಅಂದ್ರೆ ಯಾವಾಗಲೂ ಒಂದೇ ಲಿಂಗದವರಾಗಿರುವುದಿಲ್ಲ. ಫಾರ್ ಎಕ್ಸಾಂಪಲ್, ಗಂಡು ಹೆಣ್ಣುನು ಹುಟ್ಟಬಹುದು, ಹೆಣ್ಣು ಹೆಣ್ಣು ಅಥವಾ ಹೆಣ್ಣು ಗಂಡುನು ಹುಟ್ಟಬಹುದು. ಈ ರೀತಿ ಸಮರೂಪಿ ಅವಳಿಗಳು ಈ ಕೆಳಗಿನಗಳಲ್ಲಿ ಯಾರಾಗಿರುತ್ತಾರೆ ಅಂದ್ರೆ ಯಾವಾಗಲೂ ಒಂದೇ ಲಿಂಗದವರಾಗಿರುವುದಿಲ್ಲ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಗುಣಾಣುಗಳು ಯಾವಾಗಲೂ ಕಾರ್ಯನಿರ್ವಹಿಸುವುದು. ಆಪ್ಷನ್ಗಳನ್ನ ನೋಡೋದಾದ್ರೆ ಒಂಟಿಯಾಗಿ, ಜೋಡಿಯಾಗಿ, ಹಿಡಿ ಹಿಡಿಯಾಗಿ, ಬಿಡಿ ಬಿಡಿಯಾಗಿ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು ಗೆಸ್ ಮಾಡಿ ಫ್ರೆಂಡ್ಸ್. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಟು ಜೋಡಿಯಾಗಿ. ಗುಣಾಣುಗಳು ಯಾವಾಗಲೂ ಹೇಗೆ ಕಾರ್ಯನಿರ್ವಹಿಸುತ್ತದೆ ಅಂದ್ರೆ ಜೋಡಿಯಾಗಿ ಕಾರ್ಯನಿರ್ವಹಿಸುತ್ತವೆ.
ನೆಕ್ಸ್ಟ್ ಐದನೇ ಪ್ರಶ್ನೆ, ಸಂವೇಗದ ಎಂದರೆ ಈ ಅರ್ಥ ನೀಡಬಹುದು. ಆಯ್ಕೆಗಳನ್ನ ನೋಡೋದಾದ್ರೆ ಆಪ್ಷನ್ ಒಂದು ಕದಡು, ಆಪ್ಷನ್ ಎರಡು ಭಾವನೆ, ಆಪ್ಷನ್ ಮೂರು ಚಲಿಸು, ಆಪ್ಷನ್ ನಾಲ್ಕು ವೇಗವಾಗಿ ಚಲಿಸುವುದು. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಒಂದು ಕದಡು. ಸಂವೇಗದ ಎಂದರೆ ಈ ಅರ್ಥ ನೀಡಬಹುದು ಅಂದ್ರೆ ಕದಡು ಎಂಬ ಅರ್ಥವನ್ನ ಸಂವೇಗದ ನೀಡುತ್ತದೆ. ನೆಕ್ಸ್ಟ್ ಆರನೇ ಪ್ರಶ್ನೆ, ಇವು ಅನುವಂಶೀಯ ಗುಣಲಕ್ಷಣಗಳನ್ನ ಒಂದು ಪೀಳಿಗೆಯಿಂದ ಇನ್ನೊಂದು ಪೀಳಿಗೆಗೆ ವರ್ಗಾಯಿಸುತ್ತವೆ. ಸೊ ಇವು ಅನುವಂಶೀಯ ಗುಣಗಳನ್ನ ಒಂದು ಪೀಳಿಗೆಯಿಂದ ಇನ್ನೊಂದು ಪೀಳಿಗೆಗೆ ವರ್ಗಾಯಿಸುತ್ತವೆ. ಸೊ ಯಾವ ಗುಣಲಕ್ಷಣಗಳು ಒಂದು ಪೀಳಿಗೆಯಿಂದ ಮತ್ತೊಂದು ಪೀಳಿಗೆಗೆ ವರ್ಗಾಯಿಸುತ್ತವೆ ಅನ್ನೋದು ಪ್ರಶ್ನೆ ಇದೆ. ಸೊ ಆಪ್ಷನ್ಗಳನ್ನ ನೋಡೋದಾದ್ರೆ ಆಪ್ಷನ್ ಒಂದು ಯುಗ್ಮಕೋಶ, ಆಪ್ಷನ್ ಎರಡು ವಂಶವಾಹಿಗಳು, ಆಪ್ಷನ್ ಮೂರು ವೀರ್ಯಾಣು, ಆಪ್ಷನ್ ನಾಲ್ಕು ಅಂಡಾಣು. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎರಡು ವಂಶವಾಹಿಗಳು. ಸೊ ಯಾವುವು ಅಂದ್ರೆ ವಂಶವಾಹಿಗಳು ಅನುವಂಶೀಯ ಗುಣಲಕ್ಷಣಗಳನ್ನ ಒಂದು ಪೀಳಿಗೆಯಿಂದ ಇನ್ನೊಂದು ಪೀಳಿಗೆಗೆ ವರ್ಗಾಯಿಸುತ್ತವೆ. ನೆಕ್ಸ್ಟ್ ಏಳನೇ ಪ್ರಶ್ನೆ, ರೂಪಕ್ಕೆ ಪ್ರತಿರೂಪ ತತ್ವಕ್ಕೆ ಒಂದು ನಿದರ್ಶನ. ರೂಪಕ್ಕೆ ಪ್ರತಿರೂಪ ತತ್ವಕ್ಕೆ ಒಂದು ನಿದರ್ಶನ. ಸೊ ಆಯ್ಕೆಗಳನ್ನ ನೋಡೋದಾದ್ರೆ ಆಪ್ಷನ್ ಒಂದು ಎತ್ತರವಾಗಿರುವ ತಂದೆ ತಾಯಿಗಳು ಎತ್ತರವಾಗಿರುವ ಮಕ್ಕಳನ್ನ ಪಡೆಯುವರು. ಆಪ್ಷನ್ ಎರಡು ಎತ್ತರವಾಗಿರುವ ತಂದೆ ತಾಯಿಗಳಿಗೆ ಕುಬ್ಜ ಮಕ್ಕಳನ್ನ ಪಡೆಯುವುದು. ಆಪ್ಷನ್ ಮೂರು ಕಪ್ಪು ಬಣ್ಣದ ತಂದೆ ತಾಯಿಗಳಿಗೆ ಬಿಳುಪು ಬಣ್ಣದ ಮಕ್ಕಳನ್ನೇ ಪಡೆಯುವುದು. ಆಪ್ಷನ್ ನಾಲ್ಕು ಯಾವುದೂ ಅಲ್ಲ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಒಂದು ಎತ್ತರವಾಗಿರುವ ತಂದೆ ತಾಯಿಗಳು ಎತ್ತರವಾಗಿರುವ ಮಕ್ಕಳನ್ನೇ ಪಡೆಯುವರು. ಸೊ ರೂಪಕ್ಕೆ ಪ್ರತಿರೂಪ ತತ್ವ ಯಾವುದು ಅಂದ್ರೆ ಎತ್ತರವಾಗಿರುವಂತಹ ತಂದೆ ತಾಯಿಗಳು ತಮ್ಮ ಮಕ್ಕಳು ಕೂಡ ಎತ್ತರವಾಗಿ ಇರುವಂತಹ ಮಕ್ಕಳನ್ನ ಪಡೆಯುತ್ತಾರೆ. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಮಗುವಿನ ಬೆಳವಣಿಗೆಯಲ್ಲಿ ಅನುವಂಶೀಯತೆ ಮತ್ತು ಪರಿಸರವು ಕ್ರಮವಾಗಿ ಈ ರೀತಿ ಸಂಬಂಧ ಹೊಂದಿದೆ. ಆಪ್ಷನ್ಗಳನ್ನ ನೋಡೋದಾದ್ರೆ ಆಪ್ಷನ್ ಒಂದು ಬುನಾದಿ ಮತ್ತು ರಚನೆ, ಆಪ್ಷನ್ ಎರಡು ರಚನೆ ಮತ್ತು ಬುನಾದಿ, ಆಪ್ಷನ್ ಮೂರು ಆದರ್ಶೀಕೃತ ಮತ್ತು ನಿರ್ಮಾಕೃತ, ಆಪ್ಷನ್ ನಾಲ್ಕು ಏನೂ ಸಂಬಂಧವಿಲ್ಲ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಮೂರು ಆದರ್ಶೀಕೃತ ಮತ್ತು ನಿರ್ಮಾಕೃತ. ಸೊ ಮಗುವಿನ ಬೆಳವಣಿಗೆಯಲ್ಲಿ ಅನುವಂಶೀಯತೆ ಮತ್ತು ಪರಿಸರವು ಕ್ರಮವಾಗಿ ಈ ರೀತಿ ಸಂಬಂಧ ಹೊಂದಿದೆ ಅಂದ್ರೆ ಆದರ್ಶೀಕೃತ ಮತ್ತು ನಿರ್ಮಾಕೃತ ಸಂಬಂಧವನ್ನ ಹೊಂದಿದೆ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಮಗುವಿನ ಶೈಶವ ಅವಸ್ಥೆ ಕಾಲ ಎಷ್ಟು? ಆಯ್ಕೆಗಳನ್ನ ನೋಡೋದಾದ್ರೆ ಆಪ್ಷನ್ ಒಂದು ಜೀರೋ ಇಂದ ಎರಡು ವಾರ, ಒಂದರಿಂದ ಎರಡು ತಿಂಗಳು, ಎರಡು ವಾರ ಎರಡು ತಿಂಗಳು, ಎರಡು ವಾರ ಎರಡು ವರ್ಷ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಟು ಒಂದು ಮತ್ತು ಎರಡು ತಿಂಗಳು. ಸೊ ಮಗುವಿನ ಶೈಶವ ಅವಸ್ಥೆ ಕಾಲ ಎಷ್ಟು ಅಂದ್ರೆ ಒಂದರಿಂದ ಎರಡು ತಿಂಗಳ ಇರುವಂತಹ ಮಗುವಿನ ಕಾಲ ಯಾವುದು ಅಂದ್ರೆ ಶೈಶವ ಅವಸ್ಥೆ ಎಂದು ಕರೆಯಲಾಗುವುದು. ನೆಕ್ಸ್ಟ್ ಹತ್ತನೇ ಪ್ರಶ್ನೆ, ಐತಿಹಾಸಿಕ ಚಳುವಳಿಗಳ ಬೆಳವಣಿಗೆ ಹಾಗೂ ರಾಜವಂಶಗಳ ಮತ್ತು ಸಂಸ್ಥೆಗಳ ಏಳಿಗೆ ಮತ್ತು ಪತನವನ್ನ ತೋರಿಸಿ ವಿವರಿಸಲು ಬಳಸುವಂತಹ ಸೂಕ್ತ ಸಾಧನ ಯಾವುದು? ಸೊ ಒಂದು ಯಾವುದೇ ಲೆಸನ್ ಮಾಡಬೇಕು ಅಂದ್ರೆ ಶಿಕ್ಷಕರಾದಂಥವರು ಐತಿಹಾಸಿಕ ಚಳುವಳಿಗಳ ಬೆಳವಣಿಗೆ ಹೇಳಬೇಕು ಹಾಗೂ ರಾಜವಂಶಗಳ ಮತ್ತು ಸಂಸ್ಥೆಗಳ ಏಳಿಗೆ ಮತ್ತು ಪತನವನ್ನ ತೋರಿಸಲು ಬಳಸುವಂತಹ ಸಾಧನ ಯಾವುದು ಅನ್ನೋದು ಪ್ರಶ್ನೆ ಇದೆ. ಸೊ ಆಪ್ಷನ್ಗಳನ್ನ ನೋಡೋದಾದ್ರೆ ಕಾಲರೇಖೆ, ಕಾಲಸುರಳಿ, ಕಾಲನಕ್ಷೆ ಹಾಗೂ ತುಲನಾತ್ಮಕ ಕಾಲರೇಖೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಮೂರು ಕಾಲನಕ್ಷೆ. ಸೊ ಐತಿಹಾಸಿಕ ಚಳುವಳಿಗಳ ಬೆಳವಣಿಗೆ ತೋರಿಸಲು ಕಾಲನಕ್ಷೆಯನ್ನ ಬಳಸಬಹುದು ಹಾಗೂ ರಾಜವಂಶಗಳ ಮತ್ತು ಸಂಸ್ಥೆಗಳ ಏಳಿಗೆ ಮತ್ತು ಪತನವನ್ನ ತೋರಿಸಲು ಬಳಸುವಂತಹ ಸೂಕ್ತ ಸಾಧನ ಯಾವುದು ಅಂದ್ರೆ ಕಾಲನಕ್ಷೆ. ಸೊ ಇದಾಗಿತ್ತು ಇಂದಿನ ತರಗತಿ. ಈ ತರಗತಿಯಲ್ಲಿ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಪ್ರಮುಖ ಹತ್ತು ಪ್ರಶ್ನೆಗಳನ್ನ ಇವತ್ತಿನ ಈ ತರಗತಿಯಲ್ಲಿ ಸಾಲ್ವ್ ಮಾಡ್ತಾ ಬಂದೆವು. ಸೊ ಇದು ಭಾಗ ಎರಡಾಗಿತ್ತು. ಭಾಗ ಒಂದು ಆಲ್ರೆಡಿ ಅಪ್ಲೋಡ್ ಆಗಿದೆ ಫ್ರೆಂಡ್ಸ್. ಯಾರೆಲ್ಲ ಆ ವಿಡಿಯೋನ ನೋಡಿಲ್ಲೋ ಈ ವಿಡಿಯೋ ಕೊನೆಯಲ್ಲಿ ಬರುವಂತಹ ಲಿಂಕ್ನ ಮೂಲಕ ಆ ವಿಡಿಯೋನ ಒಂದ್ಸಾರಿ ಚೆಕ್ಔಟ್ ಮಾಡಿ. ಸೊ ಆ ವಿಡಿಯೋನ ಮುಂದುವರೆದ ಭಾಗ ಈ ವಿಡಿಯೋ ಆಗಿರುತ್ತದೆ. ಸೊ ಈ ವಿಡಿಯೋ ನಿಮಗೆ ಇಷ್ಟವಾದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ ಸರ್ಕಲ್ನಲ್ಲಿ ಶೇರ್ ಮಾಡ್ತಾ ಹೋಗಿ. ಸೊ ಈ ತರಗತಿ ನಿಮಗೆ ಇಷ್ಟವಾಗಿದೆ ಅಂತ ಹೇಳಿ ಭಾವಿಸ್ತಾ ಮತ್ತಷ್ಟು ಪ್ರಮುಖವಾದ ಪ್ರಶ್ನೆಗಳನ್ನ ತೆಗೆದುಕೊಂಡು ಆದಷ್ಟು ಬೇಗ ನಿಮ್ಮ ಎದುರಿಗೆ ಬರ್ತೀನಿ. ಅಲ್ಲಿಯವರೆಗೂ keep watching our YouTube channel ಅಂತ ಹೇಳ್ತಾ ಬೈ ಬೈ ಫ್ರೆಂಡ್ಸ್.